ಅಂತ ಹೇಳಿ ಈ ಸಂದರ್ಭದಲ್ಲಿ ಪ್ರಾರ್ಥಿಸಿದ್ರು. ಹಿರಿಯ ತಾರೆ ನಿಧನಕ್ಕೆ D C M D K Shivakumar ಅವರು ಕೂಡ ಸಂತಾಪವನ್ನು ವ್ಯಕ್ತಪಡಿಸಿದ್ದಾರೆ. ವಿ ಸರೋಜಾದೇವಿಯವರು ಮತ್ತು ಅವರ ಕುಟುಂಬದವರು ನಮಗೂ ಕೂಡ ಬಹಳ ಆತ್ಮೀಯರಾಗಿದ್ದರು. ರಾಜ್ಯ ಸರ್ಕಾರದ ಅನೇಕ ಕಾರ್ಯಕ್ರಮದಲ್ಲಿ ಕೂಡ ಅವರು ಪಾಲ್ಗೊಂಡಿದ್ರು. ಅವರು ಇವತ್ತು ನಮ್ಮೊಂದಿಗಿಲ್ಲ, ಅವರ ಆರೋಗ್ಯ ಏರ್ಪೇರಾಗಿತ್ತು. ರಾಜ್ಯ ಸರ್ಕಾರದ ವತಿಯಿಂದ ಹಾಗೂ ವೈಯಕ್ತಿಕವಾಗಿ ನಾನು ಅವರ ಆತ್ಮಕ್ಕೆ ಶಾಂತಿ ಕೋರ್ತೇನೆ ಅಂತ ಕೂಡ ಹೇಳಿದರು. ನೋಡಿ, ಡಾಕ್ಟರ್ ರಾಜ್ಕುಮಾರ್ ಅವರೊಂದಿಗೆ ಮಾತ್ರವಲ್ಲದೆ ದಕ್ಷಿಣ ಭಾರತದ ಅನೇಕ ನಟರೊಂದಿಗೆ ನಟಿಸಿ ಒಳ್ಳೆ ಹೆಸರನ್ನ ಪಡೆದುಕೊಂಡಿದ್ರು. ದಕ್ಷಿಣ ಭಾರತಕ್ಕೆ ದೊಡ್ಡ ಹೆಸರನ್ನ ತಂದುಕೊಟ್ಟಂತಹ ನಟಿ ಇವತ್ತು ಅವರಿಲ್ಲ. ಮತ್ತು ಅವರ ಅಭಿಮಾನಿಗಳಿಗೆ, ಕುಟುಂಬಕ್ಕೆ ಆ ಒಂದು ನಿಧನದ ದುಃಖವನ್ನು ತಡೆದುಕೊಳ್ಳುವಂತಹ ಶಕ್ತಿ ಆ ಭಗವಂತ ನೀಡಲಿ ಅಂತ ಹೇಳಿ ಪ್ರಾರ್ಥಿಸಿದ್ರು. ಮತ್ತು ಸಿ ಎಂ ಸಿದ್ದರಾಮಯ್ಯನವರು ಕೂಡ ಅಭಿನಯ ಸರಸ್ವತಿ ನಿಧನ ದುಃಖ ತರಿಸಿದೆ ಅಂತ ಕೂಡ ಹೇಳಿದ್ರು. ಬಿಜೆಪಿ ಮಾಜಿ ಮುಖ್ಯಮಂತ್ರಿ ಹಾಲಿ ಸಂಸದರಾದಂತಹ ಬಸವರಾಜ ಬೊಮ್ಮಾಯಿ ಅವರು ಕೂಡ ಕನ್ನಡದ ಕನ್ನಡ ಚಿತ್ರರಂಗದ ಹಿರಿಯ ನಟಿ ಬಿ ಸರೋಜಾದೇವಿ ಅವರ ನಿಧನದ ಸುದ್ದಿ ಕೇಳಿ ಅತ್ಯಂತ ದುಃಖ ಆಯಿತು ಅಂತ ಕೂಡ ಹೇಳಿದ್ರು. ಅಭಿನಯ ಸರಸ್ವತಿ ಅಂತ ಹೇಳಿ ಖ್ಯಾತರಾಗಿ ಸುಮಾರು ಏಳು ದಶಕಗಳ ಕಾಲ ಕನ್ನಡ ಚಿತ್ರರಂಗವಷ್ಟೇ ಅಲ್ಲದೆ ಹಿಂದಿ, ತೆಲುಗು, ತಮಿಳು ಚಿತ್ರರಂಗದಲ್ಲಿಯೂ ಕೂಡ ತಮ್ಮದೇ ಆದಂತಹ ಛಾಪನ್ನ ಮೂಡಿಸಿ ಭಾರತೀಯ ಚಿತ್ರರಂಗದ ಶ್ರೇಷ್ಠ ನಟಿಯರ ಸಾಲಿನಲ್ಲಿ ಗುರುತಿಸಿಕೊಂಡಿದ್ದಾರೆ. ಅನೇಕ ಪೌರಾಣಿಕ ಮತ್ತು ಐತಿಹಾಸಿಕ ಚಿತ್ರಗಳಲ್ಲಿ ನಟಿಸಿದಂತಹ ಅವರು ಕನ್ನಡಿಗರ ಮನೆ ಮಾತಾಗಿದ್ರು. ಕಿತ್ತೂರು ರಾಣಿ ಚೆನ್ನಮ್ಮನ ಪಾತ್ರದಲ್ಲಿ ನಟಿಸಿರೋದು ಎಲ್ಲರ ಮನದಲ್ಲಿ ಇವತ್ತಿಗೂ ಕೂಡ ಅಚ್ಚಳಿಯದೆ ಉಳಿದುಕೊಂಡಿದೆ. ವಿ ಸರೋಜಾದೇವಿ ಅವರ ಸಾಧನೆಗೆ ಪದ್ಮಶ್ರೀ ಮತ್ತು ಪದ್ಮಭೂಷಣ ಪ್ರಶಸ್ತಿಗಳು ಕೂಡ ಅವರನ್ನ ಅರಸಿ ಬಂದಿದ್ವು. ಅವರ ನಿಧನದಿಂದ ಕನ್ನಡ ಚಿತ್ರರಂಗ ಬಡವಾದಂತಾಗಿದೆ. ಈ ಅವರ ಅಗಲಿಕೆಯ ದುಃಖವನ್ನ ಭರಿಸುವಂತಹ ಶಕ್ತಿಯನ್ನ ಅವರ ಅಭಿಮಾನಿಗಳು ಹಾಗೂ ಅವರ ಕುಟುಂಬದವರಿಗೆ ಭಗವಂತ ಕರುಣಿಸಲಿ, ಮೃತರ ಆತ್ಮಕ್ಕೆ ಚಿರಶಾಂತಿ ನೀಡಲಿ ಅಂತ ಹೇಳಿ ಪ್ರಾರ್ಥಿಸುವುದಾಗಿ ಬಸವರಾಜ ಬೊಮ್ಮಾಯಿ ಅವರು ಕೂಡ ಹೇಳಿದ್ರು. ನೋಡಿ, ಭಾರತೀಯ ಚಿತ್ರರಂಗಕ್ಕೆ ನಿಜಕ್ಕೂ ತುಂಬಲಾರದ ನಷ್ಟ. ವಯೋಸಹಜ ಕಾಯಿಲೆಯಿಂದ ಬಳಲ್ತಾ ಇದ್ರು ಹೌದು, ಬಟ್ ಆದರೆ ಪರಿಪೂರ್ಣ ಜೀವನವನ್ನ ಮಾಡಿದ್ದಾರೆ. ಎಲ್ಲವೂ ಕೂಡ ಒಂದು ಕ್ವಶನ್ ಮಾರ್ಕ್ ಅಥವಾ ಒಂದು ಕಪ್ಪು ಚುಕ್ಕೆ ಅನ್ನೋದೇ ಅವರ ಇಡೀ ಕರಿಯರ್ನಲ್ಲೇ ಇಲ್ಲ. ನೋಡಿ, ಅವರು ಹುಟ್ಟಿದಂತಹ ಸಂದರ್ಭದಲ್ಲಿ ನಾಲ್ಕನೇ ಮಗಳಾಗಿ ಜನಿಸ್ತಾರಲ್ಲ, ಆ ಸಂದರ್ಭದಲ್ಲೇ ಅವರನ್ನ ಬೇರೆಯವರಿಗೆ ಕೊಟ್ಬಿಡೋಣ ಅಂತ ಕೂಡ ಹೇಳಿರ್ತಾರೆ ಅವ್ರ ಕುಟುಂಬಸ್ಥರು. ಬಟ್ ಆದರೆ ಅವ್ರ ತಂದೆ ಇಲ್ಲ ಅಂತ ಹೇಳಿ ಆಕೆಯನ್ನು ಉಳಿಸ್ಕೊಂಡು ಬೇರೆಯವರಿಗೆ ಕೊಡದೆ ಅವ್ರ ಜೊತೆಲೇ ಸಾಕಿ ಸಲಕ್ತಾರೆ. ಮತ್ತು ನೀನು ನಾಟ್ಯಕ್ಕೆ ಜಾಯಿನ್ ಆಗು ಅಂತ ಹೇಳಿ ಅವ್ರಿಗೆ ನೃತ್ಯವನ್ನು ಕಲಿಸ್ತಾರೆ ಮೊದ ಮೊದಲಿಗೆ. ಆ ನಂತರ ನಟನೆಗೆ ಪಾದಾರ್ಪಣೆ ಮಾಡಿದಂತಹ ಸಂದರ್ಭದಲ್ಲಿ ಫುಲ್ ಸಪೋರ್ಟ್ ಅವ್ರ ಫ್ಯಾಮಿಲಿಯಲ್ಲಿ ಯಾರೂ ಕೂಡ ಸಪೋರ್ಟ್ ಮಾಡೋದೇ ಇಲ್ಲ ಅನ್ನೋದೇ ಇಲ್ಲ. ಹದಿಮೂರನೇ ವಯಸ್ಸಿನಲ್ಲಿ ಅವರು ಸಿನಿಮಾಗಳನ್ನು ರಿಜೆಕ್ಟ್ ಮಾಡ್ತಾರೆ ಅಂತಂದರೆ ನಿಜಕ್ಕೂ ಊಹೆ ಕೂಡ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ಅಷ್ಟರ ಮಟ್ಟಿಗೆ ಅವರ ನಟನೆ ಅನ್ನು ನಾವು ಕಾಣಬಹುದಾಗಿದೆ. ಒಂದೊಂದು ಚಿತ್ರಗಳಲ್ಲೂ ವಿಭಿನ್ನತೆಯ ಭಾವನೆ, ಒಂದೊಂದು ಚಿತ್ರಗಳಲ್ಲೂ ಕೂಡ ವಿಭಿನ್ನವಾಗಿ ನಟಿಸಿದ್ದಾರೆ. ಡಾಕ್ಟರ್ ರಾಜ್ಕುಮಾರ್ ಅವರ ಜೊತೆಲೂ ಕೂಡ ಅವರು ಬಹಳಷ್ಟು ಸಿನಿಮಾಗಳಲ್ಲಿ ಕೂಡ ನಟಿಸಿದ್ದಾರೆ. ನೋಡಬಹುದು, ಒಂದೊಂದು ಸಿನಿಮಾವೂ ಕೂಡ ಎಲ್ಲೂ ಕೂಡ ಬೋರ್ ಆಗೋದಿಲ್ಲ, ವಾವ್ ಅಂತ ಅನಿಸುತ್ತೆ. ಆ ಅಷ್ಟರ ಮಟ್ಟಿಗೆ ಅವರು ಸಿನಿಮಾಗಳನ್ನು ಕೂಡ ಮಾಡಿದ್ದಾರೆ. ನೋಡಿ, ಮಹಾಕವಿ ಕಾಳಿದಾಸದಲ್ಲೂ ಕೂಡ ಅವರ ಒಂದು ಅಭಿನಯ ಇದೆಯಲ್ಲ, ನಿಜಕ್ಕೂ ಕೂಡ ಅದು ನೋಡಿದಂತಹ ಸಂದರ್ಭದಲ್ಲಿ ಮನಸ್ಸಿಗೆ ಮುದ ಕೊಡುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಓ, ಈ ರೀತಿಯಾಗಿ ಇರುತ್ತಾ ಪಾತ್ರಗಳು ಅಂತ ಹೇಳಿ ತೋರಿಸ್ಕೊಟ್ಟಿದ್ದಾರೆ. ಮತ್ತು ಶ್ರೀನಿವಾಸ ಕಲ್ಯಾಣ ಸಿನಿಮಾ ನೆನಪು ಮಾಡಿಕೊಂಡಂತಹ ಸಂದರ್ಭದಲ್ಲಿ ರಾಜ್ಕುಮಾರ್ ಅವರ ಜೋಡಿಯಾಗಿ ನಟಿಸಿದ್ದಾರೆ ಆ ಸಿನಿಮಾದಲ್ಲಿ. ಶ್ರೀನಿವಾಸ ಕಲ್ಯಾಣ ಸಿನಿಮಾದಲ್ಲಿ ಅವರು ನಟಿಸಿದಂತಹ ಪಾತ್ರ ಇದೆಯಲ್ಲ, ಲಕ್ಷ್ಮೀದೇವಿ ಪಾತ್ರ, ಬಹಳ ಕಣ್ಣಿಗೂ ಖುಷಿ ಕೊಡುತ್ತೆ, ಮನಸ್ಸಿಗೂ ಕೂಡ ಖುಷಿ ಕೊಡುತ್ತೆ. ಅಷ್ಟರ ಮಟ್ಟಿಗಿದೆ ಅವರ ಪಾತ್ರ. ನಮಗೇನಾದರೂ ಲಕ್ಷ್ಮೀದೇವಿ ಈ ಥರ ಇದ್ದಾಳೆ ಅಂತ ಹೇಳಿ ನೆನ್ಪು ಮಾಡ್ಕೋಬೇಕು ಅಂತಂದರೆ ಮೊದಲಿಗೆ ನಾವು ಸರೋಜಾದೇವಿಯ ಅವರ ಪಾತ್ರ ನೆನ್ಪು ಮಾಡ್ಕೊಳ್ಬೇಕು. ಓ, ಹೀಗೆ ಇರುತ್ತೇನೋ ಲಕ್ಷ್ಮೀದೇವಿ, ಹೀಗೆ ಇರ್ತಾಳೇನೋ ಅಂಥೇಳಿ ನಾವು ನೆನ್ಪು ಮಾಡ್ಕೊಳ್ತೀವಿ. ಆ ಸಿನಿಮಾ ಇವತ್ತಿಗೂ ಕೂಡ ಅಚ್ಚಳಿಯದೆ ಉಳಿತಿದೆ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ಮತ್ತು ಯಾರಿವನು ಸಿನಿಮಾದಲ್ಲಿ ಸ್ವಲ್ಪ ವಿಭಿನ್ನ ಪಾತ್ರದಲ್ಲಿ ಕೂಡ ಅವರು ನಟಿಸಿದ್ದಾರೆ. ಅದರಲ್ಲಿ ಪುನೀತ್ ರಾಜ್ಕುಮಾರ್ ಅವರು ಕೂಡ ನಟಿಸಿದ್ದಾರೆ, ಬಾಲ ನಟನಾಗಿ ನಟಿಸಿದ್ದಾರೆ. ಆ ಸಿನಿಮಾದಲ್ಲಿ ಅವರು ಒಂದಷ್ಟು ದಿನಗಳ ಕಾಲ ಅವರು ಮಗನ ನೋವಿನಲ್ಲೇ ಕಳೀತಾರೆ. ಆ ಒಂದು ಹಾಡಿದೆಯಲ್ಲ, ಆ ಹಾಡು ಇವತ್ತಿಗೂ ಕೂಡ ಖುಷಿ ಕೊಡುವಂತಹ ಹಾಡು. ಹೌದು. ನೋಡಿ, ಬಬ್ರುವಾಹನ ಸಿನಿಮಾದಲ್ಲೂ ಕೂಡ ಅವರು ನಟಿಸಿ ಸೈ ಅನ್ಸ್ಕೊಂಡಿದ್ದಾರೆ. ಈಗಾಗಲೇ ನಟ ನಟಿಯರು ಕೂಡ ಆಗಮಿಸ್ತಾ ಇದ್ದಾರೆ ಅವರ ಅಂತಿಮ ದರ್ಶನವನ್ನು ಪಡೆದುಕೊಳ್ಳೋದಕ್ಕಾಗಿ. ದೃಶ್ಯದಲ್ಲೂ ಕೂಡ ಗಮನಿಸ್ತಾ ಇದ್ದೀರಿ, ನಟಿ ಪ್ರಿಯಾಂಕಾ ಅವರು ಕೂಡ ಆಗಮಿಸ್ತಾ ಇದ್ದಾರೆ. ಯಾಕೆಂತಂದರೆ ಬಹಳ ಒಡನಾಟ ಇತ್ತು ಉಪೇಂದ್ರ ಅವರ ಕುಟುಂಬಸ್ಥರ ಜೊತೆ ಅಂತ ಹೇಳಿ ಉಪೇಂದ್ರ ಅವರೇ ಖುದ್ದು ಮಾತನಾಡಿದರು. ಹಿರಿಯ ನಟಿ ತಾರಾ ಅನುರಾಧ ಅವರು ಕೂಡ ಅಂತಿಮ ದರ್ಶನಕ್ಕೆ ಆಗಮಿಸ್ತಾ ಇರುವಂತಹ ದೃಶ್ಯವನ್ನು ಕೂಡ ಗಮನಿಸ್ತಾ ಇದ್ದೀರಿ. ಹಿರಿಯ ನಟ ನಟಿಯರು, ನಿರ್ದೇಶಕರು, ನಿರ್ಮಾಪಕರು ಕೂಡ ಅವರ ಅಂತಿಮ ದರ್ಶನವನ್ನು ಕೂಡ ಪಡೆದುಕೊಳ್ಳೋದಕ್ಕೆ ಅವರ ಮನೆಗೆ ಆಗಮಿಸ್ತಾ ಇದ್ದಾರೆ. ಮಲ್ಲೇಶ್ವರಂನಲ್ಲಿ ಇರುವಂತಹ ಅವರ ಮನೆ, ಅಲ್ಲಿ ಮನೆಯ ಒಳಗಡೆ ಅವರ ಪಾರ್ಥಿವ ಶರೀರವನ್ನು ಇಡಲಾಗಿದೆ. ನಟ ನಟಿಯರೆಲ್ಲರೂ ಕೂಡ ಆಗಮಿಸ್ತಾ ಇದ್ದಾರೆ. ಅವರ ಅಂತಿಮ ದರ್ಶನವನ್ನು ಕೂಡ ಪಡೆದುಕೊಳ್ತಾ ಇದ್ದಾರೆ. ಎಲ್ಲಿ ಅಂತಿಮ ಅಂದರೆ ಅವರ ಅಭಿಮಾನಿಗಳಿಗೂ ಕೂಡ ಅಂತಿಮ ದರ್ಶನಕ್ಕೆ ವ್ಯವಸ್ಥೆಯನ್ನು ಕೂಡ ಮಾಡಬೇಕಾಗಿದೆ. ಅದರ ಜೊತೆ ಜೊತೆಗೆ ಎಲ್ಲಿ ಅಂತ್ಯ ಸಂಸ್ಕಾರವನ್ನು ನೆರವೇರಿಸಲಾಗತ್ತೆ ಅನ್ನೋದು ಕೂಡ ಇನ್ನಷ್ಟೇ ಲಭ್ಯ ಲಭ್ಯ ಆಗಬೇಕಾಗಿರುವಂತಹ ಮಾಹಿತಿ. ನಟ ಸಾರ್ವಭೌಮ ಅವರ ಕೊನೆ ಚಿತ್ರ, ಮೇರು ನಟರ ಜೊತೆ ಅಭಿನಯಿಸಿದಂತಹ ಸರೋಜಾದೇವಿ ನೋಡಿ, ಮಹಾಕವಿ ಕಾಳಿದಾಸ ಅವರ ಮೊದಲನೇ ಮೊದಲನೆಯ ಸಿನಿಮಾ, ಕೊನೆ ಸಿನಿಮಾ ಅವ್ರದ್ದು ನಟ ಸಾರ್ವಭೌಮ. ಆದರೂ ಅದರಲ್ಲೂ ಕೂಡ ಆ ಸಿನಿಮಾದಲ್ಲಿ ಅವರ ನಟನೆ ಇದೆಯಲ್ಲ, ಖುಷಿ ಕೊಡುತ್ತೆ. ಮತ್ತು ಪುನೀತ್ ರಾಜ್ಕುಮಾರ್ ಚಿಕ್ಕವನಿದ್ದಾಗೂ ಕೂಡ ಅವರ ಜೊತೆ ಆ ಪಾತ್ರವನ್ನು ಕೂಡ ಮಾಡಿದ್ದನ್ನು ನಾವು ನೆನಪು ಮಾಡ್ಕೊಳ್ತೀವಿ. ಅದೇ ರೀತಿಯಾಗಿ ಅವರ ಕೊನೆ ಸಿನಿಮಾ ನಿಜಕ್ಕೂ ಕೂಡ ಆ ಪಾತ್ರ ನಮ್ಮ ಮನಸ್ಸಿನಲ್ಲಿ ಇವತ್ತಿಗೂ ಕೂಡ ಹಾಗೆ.